ಯಾವ ಥರ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಅಣಬೆ ಗ್ರೇವಿ ಮಾಡೋದು ತೋರಿಸ್ತೀನಿ, ನೋಡ್ಕೊಬರೋಣ ಬನ್ನಿ ಏನು ಬೇಕಂತ. ಇದು ತೊಳಿಬೇಕು ಈಗ, ಕಾಲು ಕೆ ಜಿ ಇದೆ, ನೀಟಾಗಿ ತೊಳಿಬೇಕು ಎಲ್ಲನೂ. ತುಂಬ ಚೆನ್ನಾಗುತ್ತೆ, ಒಂದು ಸಲ ಮಾಡಿ. ಈ ಥರ ತೊಳಿತಾ ಇದ್ದೀನಿ, ಮಣ್ಣೆಲ್ಲ ಹತ್ತಿರುತ್ತಲ್ಲ. ನೋಡಿ ಎಷ್ಟು ಗಲೀಜು ಬಂದಿದೆ. ಇನ್ನೊಂದು ಸಲ ನೀರು ತೊಗೊಂಡು ಮತ್ತೆ ತೊಳಿತೀನಿ. ಮತ್ತೊಂದು ಸಲ ಫ್ರೆಶ್ ನೀರು ಹಾಕಿ ಮತ್ತೆ ತೊಳೆದಿದ್ದೀನಿ. ಈಗ ಕಸ ಕಡ್ಡಿ ಎಲ್ಲ ಹೋಗಿರುತ್ತೆ, ಕಟ್ ಮಾಡ್ಕೋಬೇಕೀಗ. ಇದು ನೋಡಿ ಎಷ್ಟು ಕ್ಲೀನಾಗಿ ಆಗಿದೆ. ಈ ಥರ ತಗೊಂಡು ಈ ಥರ ಕಟ್ ಮಾಡಬೇಕು. ಫೋರ್ ಪೀಸಸ್ ಮಾಡ್ತಿದ್ದೀನಿ ನಾನು ಈಗ. ಇದ್ರಾಗ ಇನ್ನೊಂದು ಪೀಸ್ ಬೇಕಾದ್ರೆ ಮಾಡ್ಕೋಬೋದು ಈ ಥರ. ಎಲ್ಲ ನಿಮಗೆ ಕಟ್ ಮಾಡ್ಕೊಂಬರ್ತೀನಿ. ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಿಂದೆ ಈ ಥರ ಬಂದಿರೋದು ತೆಗೆದಿದ್ದೀನಿ ನಾನು, ನೀವು ತೆಗೆದ್ರೆ ತೆಗಿಬೋದು, ಹಾಗೆ ಇಡ್ಬೋದು. ಇಷ್ಟ ಆಗಿದೆ. ಈಗ ಒಗ್ಗರಣೆಗೆ ಏನು ಬೇಕಂತ ನೋಡ್ಕೊಳ್ಳೋಣ. ಫಸ್ಟ್ ಮಸಾಲೆ ರುಬ್ಕೊಂಬರ್ತೀನಿ. ಈಗ ಮಸಾಲೆಗೆ ಒಂದು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮಾಟೊ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಇಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ ಕಾಯಿ. ಈಗ ಇದು ಫ್ರೈ ಮಾಡಬೇಕು, ಸ್ವಲ್ಪ ಫ್ರೈ ಮಾಡಿಬಿಟ್ಟು ಗ್ರೈಂಡ್ ಮಾಡ್ಕೋಬೇಕಿದು ಮಸಾಲೆಗೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕಿದು.
ಸ್ವಲ್ಪ ಫ್ರೈ ಆಗಿದೆ. ಈಗ ಎರಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ. ಈಗ ಟೊಮಾಟೊ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಆಮೇಲೆ ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸಾಫ್ಟ್ ಆಗಬೇಕಿದು. ಇಷ್ಟಾದರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ಆರಬೇಕಿದು, ಇಲ್ಲ ಸುಡ್ತಾ ಇರ್ತದೆ. ಎಲ್ಲ ರುಬ್ಕೊಂಬರ್ಬೇಕು. ರುಬ್ಕೊಂಬಂದಿದ್ದೀನಿ ಈಗ. ಈಗ ಒಗ್ಗರಣೆ ಹಾಕ್ತೀನಿ ನೋಡಿ. ಸ್ಟವ್ ಹಚ್ಚಿದ್ದೀನಿ. ಈಗ ಎಣ್ಣೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿದ್ದೀನಿ, ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಫ್ರೈ ಮಾಡಬೇಕಿದು. ನೋಡಿ, ಕಲರ್ ಚೇಂಜ್ ಆಗಿದೆ. ಈಗ ಖಾರದ ಪುಡಿ ಹಾಕ್ತೀನಿ ನೋಡಿ. ಒಂದು ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದು ಧನಿಯಾ ಪೌಡ್ರು, ಗರಂ ಮಸಾಲ, ಅರ್ಶಿನ ಪುಡಿ ಇದೆ, ಒಟ್ಟಿಗೆ ಹಾಕ್ಕೋತಾ ಇದ್ದೀನಿ. ಹಾಕೊಂಡ್ಮೇಲೆ ಮತ್ತೆ ಫ್ರೈ ಮಾಡಬೇಕು. ಈಗ ಮಶ್ರೂಮ್ ಹಾಕ್ತೀನಿ. ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಇದು ಹಾಕ್ತಾಯಿದ್ದೀನಿ ಈಗ.
ಚೆನ್ನಾಗಿ ಹೀರ್ಕೋಬೇಕು, ಚೆನ್ನಾಗೆಲ್ಲ ಹತ್ಕೋಬೇಕು ಇದಕ್ಕೆ. ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಈಗ. ಒಂದು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಎಲ್ಲ ಕರಗಿದೆ ನೋಡಿ ಈಗ. ಮಶ್ರೂಮ್ ಎಲ್ಲ ಕರಗಿ ಚಿಕ್ಕ ಚಿಕ್ಕ ಪೀಸ್ ಆಗಿದೆ. ಇವು ರುಬ್ಬಿಟ್ಟಿದ್ವಲ್ಲ ಅದು ಮಸಾಲೆ, ಅದು ಹಾಕೋಣ ಈಗ. ಎಣ್ಣೆ ಎಲ್ಲ ಬಿಡ್ತಾ ಇದಲ್ವ ಸೈಡಿಗೆ. ಒಂದೇ ಸ್ಪೂನ್ ನೀರು ಹಾಕಿರೋದು, ನೀರು ಜಾಸ್ತಿ ಹಾಕಿಲ್ಲ. ಚೆನ್ನಾಗಿ ಕುದಿಬೇಕದು. ಸ್ವಲ್ಪ ರುಬ್ಬಿಟ್ಕೊಂಡಿದ್ವಲ್ಲ ಅದಕ್ಕೆ ನೀರು ಹಾಕೊಂಡ್ಬಿಟ್ಟು ಅದಕ್ಕೆ ಹಾಕ್ತಾಯಿದ್ದೀನಿ ಈಗ. ಚೆನ್ನಾಗಿ ಸ್ಮೆಲ್ ಬರ್ತದೆ ಘಮ ಘಮ ಅಂಥೇಳಿ ಸುವಾಸನೆ ಬರ್ತಾ ಇದೆ ನೋಡಿ ಯಾವ ಥರ ಆಗಿದೆ.
ಮ್ಯಾಲಿಂದ ಕ್ಲೋಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಚೆನ್ನಾಗಿ ಮೀಡಿಯಮ್ ಉರಿಯಲ್ಲಿ ಹತ್ತು ನಿಮಿಷ ಬೈ ಬೆನ್ ಚೆನ್ನಾಗಿ ಕುದಿಬೇಕದು. ಒಂದು ಹತ್ತು ನಿಮಿಷ ಆಯ್ತು. ಈಗ ನೋಡಿ ಈ ಥರ ಬಂದಿದೆ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಸರ್ವ್ ಮಾಡ್ತಾಯಿದ್ದೀನಿ ಒಂದು ಬೌಲ್ಗೆ. ನೋಡಿ ಯಾವ ಥರ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಹೇಗೆ ಬಂತು ಅಂತ ಕಮೆಂಟ್ ಹಾಕಿ.